ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ನಿಂಬ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಆ
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ನಿಂಬ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಯತಿಯಾಗಿ ಬಂದದಿ ನಮ್ಮನಿ ತನಕ, ಆ ಗತಿಗೇಡಿ ಶಿವ ನಿನಗ್ಯಾರೆಲ್ಲೋ ದಿಕ್ಕ.
ತನಕ ಯಾರಿಲ್ಲೋ ದೇಕ
ಏ ಯತಿಯಾಗಿ ಬಂದದಿ ನಮ್ಮನೆ ಗತಿಗೇಡಿ ಶಿವ ನಿನಗ್ಯಾರೆಲ್ಲೋ.
ನಮ್ಮ ಮನೆ ತನಕ ಯಾರಿಲ್ಲೋ ದೇಕ.
ಭಿಕ್ಷ ಬೇಡಿದಿ ಮಾಂಸ ತಿನ್ನದ ಚಾಂಗುಣ ನೀಡ್ಯಾಳ ಹೊಟ್ಟೆ ತುಂಬ ತನಕ.
ಮುಸಾತಿನುದಕ ಹೊಟ್ಟೆ ತುಂಬ ತನಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ. ಆ
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ.
ಏನಾಗುತ್ತಮ್ಮ?
ಏನಾಗಿತ್ತು ತಂಗಿ?
ಯತಿಯಾಗಿ ಬಂದಿದ್ದಿ ನಮ್ಮನಿ ತನಕ.
ಹೌದಲ್ಲ,
ಈ ಮಾತು ಯಾಕಿಟ್ಟಾರಿಪ್ಪ?
ಯಾಕ್ರಿ?
ಯಾವ್ರ ಇವರ ಪರಮಾತ್ಮ ಜಂಗಮನ ವೇಷ ತಾಳಿ ಚಾಂಗುಣಿ ಮನೆಗೆ ಹೋಗಿದ್ದ.
ಹೌದು.
ಚಾಂಗುಣಿ ಮನೆಗೆ ಎದಕ್ಕೆ ಹೋಗಿದ್ದ ತಮ್ಮ?
ಯಾತಕ್ಕಾಗ್ರಿ?
ಭಿಕ್ಷಾಂದಿ ಹೇಳಕಿ ಮನಿ ಅಂಗಳಾಗ ನಿತ್ತಾಗ ಚಾಂಗುಣಿ ಅಂದಳಪ್ಪ, ತಗೋರಿ ಇದನ್ನ ಹಿಟ್ಟತ್ ಹಿಟ್ಟು ನೀಡ್ಲಾಕ ಹೋದವು.
ಹೌದು, ಏನಂತಾನ? ಹೌದು ಹೌದು, ಅವಾಗ ಏನಂತಾನ?
ಅವಾಗ
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಆ
ಏ ಕೊಳ್ಳೂರ ಕೊಡಗೂಸ ಮಾಡ್ಯಾಳ ಧೊಕ್ಕ.
ದುಃಖ
ಆ ಧನ್ಯ ಅಂದ ಶಿವ ಮನದೋಳು ನಕ್ಕ.
ಮನದೊಳ ನಾಕ
ಹೇ ಕೊಳ್ಳೂರ ಕೊಡಗೋಸ ಮಾಡ್ಯಾಳ ದುಃಖ.
ಮಾಡ್ಯಾಳ ದುಃಖ
ಧನ್ಯ ಅಂದ ಶಿವ ಮನದೋಳು ನಕ್ಕ.
ಮನದೊಳ ನಾಕ
ನಕ್ಕ ಬಂದಾಕಿ ಕೈಯಾಗ ಸಿಕ್ಕ ಕೂಡಿ ಹೋಗ್ಯಾರೋ ಕೈಲಾಸಕ.
ಆಕಿ ಕೈಯಾಗ ಸಿಕ್ಕ ಕೈಲಾಸ ತನಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಆ
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ನಿಂಬ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಆ
ಏ ಡಂಬರ ಚೆನ್ನವನ ಡೊಳ್ಳಿನ ಲೆಕ್ಕ.
ಲೆಕ್ಕ
ಆಯಣಸಿದರಂದಿತ್ತ ಎದೆಯಾಗ ದಕ್ಕ.
ಎದೆಯನ ಢಾಕ
ಡಂಬರ ಚೆನ್ನವನ ಡೊಳ್ಳಿನ ಎಣಸಿದರಂದಿತ್ತ ಎದೆಯಾಗ ದಕ್ಕ.
ಡೊಳ್ಳಿನ ಲೆಕ್ಕ ಎದೆಯನ ಢಾಕ
ಮ್ಯಾದರ ಖ್ಯಾತೈನ ಮನಸ್ಸಿನ ತೂಕ ಮಾದೇವ ಮಾಡಿದ್ದ ಮನಿ ಒಳಗ ಹೊಕ್ಕ.
ರೊಕ್ಕ ಹೊಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ನೀ ಬಾರೋ ನನ್ನ ಎಂಕಚ್ಚಿ ತನಕ.
ತನಗ
ಆ ಕಂಚಿನ ಕಲ್ಮಾತಿ ಒಳೆ ಪಕ್ಕ.
ತಿಳಿಬಾರ್ದು ಪಾಕ
ಏ ನೀ ಬಾರೋ ನಮ್ಮ ಎಂಕಚ್ಚಿ ಕಂಚಿನ ಕಲ್ಮಾತಿ ಒಳೆ ಪಕ್ಕ.
ಎಂತ ತನಗ ತಿಳಿಬಾರ್ದು ಪಾಕ
ರಾಮಚಂದ್ರನ ಕವಿಯನ ಸಾವಿಸ ಪದವಿ ಸಾವಿಲ್ಲೋ.
ಕವಿಯ ನಾಜುಕ ಸಾವಿಲು ಅದಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಆ.
ನೂರು ರೂಪಾಯಿ ಕೊಟ್ಟಿದ್ದಾರೆ, ಸ್ವೀಕರಿಸಬೇಕು.